ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ನನ್ನ ಮನೆ ಅಡುಗೆ ಯೂಟ್ಯೂಬ್ ಚಾನಲ್ ಇವತ್ತು fish curry ಮಾಡೋದಂತ ತೋರಿಸ್ತಾ ಇದ್ದೇನೆ. Fish curry ಅಂದರೆ ಇದು ಚಿಕ್ಕ ಚಿಕ್ಕದಾಗಿರೋ ತರಲೆ ಮೀನು ಅಂತಾರಲ್ಲ, ನಮ್ಮ ಸೈಡ್ ಈ ಕಡೆ ಏನಂತೀವಂದರೆ ಬೈಗೆ ಮೀನು, ಬೂತಾಯಿ ಅಂತಾರೆ. ನೋಡಿ, ಈ ಥರ ಕಟ್ ಮಾಡಿ ಉಪ್ಪು ಹಾಕಿಟ್ಕೊಂಡಿರೋ ಫಿಶ್ಗೆ, ಫಿಶ್ ಕರಿಗೆ ಅಂತ. ಕಾಯಿ ತುರಿ, ಹುಣಸೆ ಹಣ್ಣು, ಕಾಳು ಮೆಣಸು, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡ್ರೆ ಸಾಕು. 1 ಕಪ್ ಕಾಯಿ ತುರಿಗೆ ಒಂದು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದು 10ರಿಂದ 15 ಮೆಣಸು. ಅಂದರೆ ಸ್ವಲ್ಪ ಬೈಗೆ ಮೀನಾಗಿರೋದ್ರಿಂದ ಖಾರ ಇರಬೇಕಲ್ವ, ಅದಕ್ಕೆ 10ರಿಂದ 15 ಒಣಮೆಣಸು, ಈ ಥರ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಶುಂಠಿ, ಅರಿಶಿನ. ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡರ್ಗೆ ಹಾಕ್ಕೊಂಡ್ರೂ ಓಕೆ, ಇಲ್ಲಾಂದರೆ ಮಿಕ್ಸಿ ಮಾಡ್ಕೊಬೋದು. ನೈಸಾಗಿ ಮಾಡ್ಕೋಬೇಕಾಗತ್ತೆ, fish curry ಇರೋದ್ರಿಂದ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಹಲೋ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡು ಆಗಿದೆ ನೋಡಿ. ಈ ಥರ ಇಷ್ಟು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ಫಿಶ್ ಕರಿಗಲ್ವ, ಅದಕ್ಕೋಸ್ಕರ. ಇವಾಗ ಒಂದು ಪಾತ್ರೆ ತಗೊಂಡು ಕರಿ ಮಾಡೋ ಪಾತ್ರೆ, fish curry ಮಾಡೋದು. ಗ್ಯಾಸ್ ಆನ್ ಮಾಡಿಕೊಂಡು ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಫಿಶ್ ಕರಿಗೆಲ್ಲ ಹೆಚ್ಚಾಗಿ ಎಣ್ಣೆ ಉಪಯೋಗಿಸಲ್ಲ ಕೆಲವೊಬ್ಬರು, ಉಪಯೋಗಿಸ್ಕೊಂಡ್ರೆ ನಾರ್ಮಲಾಗಿ ಸ್ವಲ್ಪನೇ ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೇ ಸ್ವಲ್ಪ ಎಣ್ಣೆ ಉಪಯೋಗಿಸ್ಕೊಂಡಿದ್ದೀನಿ. ಅದು ನಮ್ಮ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಎಣ್ಣೆ, ತೆಂಗಿನ ಎಣ್ಣೆ. ಇಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಇಲ್ಲಿ ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದು. ಅರ್ಧ ಈರುಳ್ಳಿ ಮಿಕ್ಸಿ ಮಾಡ್ಕೊಳಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ರುಬ್ಕೊಳ್ಳೋಕ್ಕೆ ಮಸಾಲೆಗೆ. ಇನ್ನು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟು ಒಂದು ಟೊಮೆಟೊ ಕಟ್ ಮಾಡಿದ್ದೀನಿ. ಹುಣಸೆಹಣ್ಣು ಹಾಕಿರೋದ್ರಿಂದ ಒಂದು ಚಿಕ್ಕ ಟೊಮೆಟೊ ಇದ್ದರೆ ಸಾಕಾಗುತ್ತೆ. ಒಂದು ಟೊಮೆಟೊ, ಒಂದು ಮೆಣಸು, ಕರಿ ಲೀವ್ಸ್ ತೊಗೊಂಡಿದ್ದೇನೆ ಸ್ಮೆಲ್ಲಿಗೆ. ಇದಕ್ಕೆ ಜುಮ್ಮನ್ಕಾಯಿ ಅಂತಾರೆ ಫ್ರೆಂಡ್ಸ್. ಇದನ್ನು ಬಂಗಡೆ ಸಾರಿಗೆ, ಈ ತರಲೆ ಮೀನು ಸಾರಿಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ ಅಂತ ಹಾಕ್ತಾರೆ. ಈ ಕರಾವಳಿ ಬೆಲ್ಟಲ್ಲಿ ಎಲ್ಲರೂ ಹೆಚ್ಚಾಗಿ ಕರಿಗೆ ಈ ಥರ ಜುಮ್ಮನ್ಕಾಯಿನ ಯೂಸ್ ಮಾಡ್ತಾರೆ. ಹೋಟ್ಲುಗಳಲ್ಲೂ ಮಾಡ್ತಾರೆ, ಮನೇಲಿಯೂ ಯೂಸ್ ಮಾಡ್ತಾರೆ. ಸೊ ಇವತ್ತು ನಾನು ಜುಮ್ಮನ್ಕಾಯಿ ಹಾಕಿ ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೇನೆ. ಎಣ್ಣೆ ಬಿಸಿ ಆಗಿತ್ತಲ್ವ, ಈ ಥರ ಈರುಳ್ಳಿ, ಹಸಿಮೆಣಸು, ಜುಮ್ಮನ್ಕಾಯಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೇನೆ. ಜೊತೆಗೆ ಟೊಮೆಟೊ ಮತ್ತು ಕರಿ ಲೀವ್ಸು ಹಾಕ್ತಾ ಇದ್ದೇನೆ. 1ರಿಂದ 2 ನಿಮಿಷ ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಆಗಬೇಕಂತೇನಿಲ್ಲ.
ಈ ಥರ ಫ್ರೈ ಆದಮೇಲೆ ಇದಕ್ಕೆ ಮಸಾಲಾನ ಆ್ಯಡ್ ಮಾಡ್ಕೋಬೇಕು. ಇವಾಗ ಫ್ರೈ ಆಗಿದೆ, ಮಸಾಲಾನ ಮಿಕ್ಸ್ ಮಾಡ್ಕೊಳ್ಳಿ. ಕರಿ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನೀರು ಮಿಕ್ಸ್ ಮಾಡಿಕೊಂಡು, ಇಷ್ಟು ತುಂಬ ತೆಳ್ಳಗಿದ್ದರೆ ಚೆನ್ನಾಗಾಗೋದಿಲ್ಲ fish curry ಅಲ್ವಾ, ಇಷ್ಟು ದಪ್ಪ ಇಟ್ಕೊಂಡಿದ್ದೇನೆ. ಇವಾಗ ಗ್ಯಾಸ್ ಸ್ವಲ್ಪ ದೊಡ್ಡ ಇಟ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಕುದೀತಿರುವಾಗ ಫಿಶ್ ಎಲ್ಲ ಕಟ್ ಮಾಡಿಬಿಟ್ಟು ಉಪ್ಪು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದು ಫಿಶ್ ಇದೆಯಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಅದು ಚೆನ್ನಾಗಿ ಉಪ್ಪೆಲ್ಲ ಹಾಕ್ಕೊಂಡು ಇವಾಗ ರುಚಿಗೆ, ನಮ್ಮ ಕರಿಗೆ ರುಚಿಗೆ ತಕ್ಕ ಹಾಗೆ ಉಪ್ಪು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಉಪ್ಪನ್ನು, ಫಿಶ್ ಉಪ್ಪು ಹಾಕಿ ಕಲಸಿರ್ತೇವಲ್ವ, ಕರಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಉಪ್ಪನ್ನ. ಚೆನ್ನಾಗಿ ಕುದ್ದ ನಂತರ ಫಿಶ್ ಎಲ್ಲ ಬೆಂದಿದೆಯಾ ನೋಡಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಕುದಿ ಮುಚ್ಚಿಬಿಡೋಣ. ನೋಡಿ friends, fish curry ರೆಡಿಯಾಗಿದೆ. ನಾನಿವತ್ತು ಬೈಗೆ ಮೀನು ಅಂದರೆ ತರಲೆ ಮೀನು ಫಿಶ್ ಕರಿನ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಯಾವ ಮೀನು, ನಾನು ಡೈಲಿ ಮನೇಲಿ ಫಿಶ್ಶೇ ಮಾಡೋದು ಜಾಸ್ತಿ, ಮಾಡಿದವಾಗ ವೀಡಿಯೋ ಮಾಡಿ ಹಾಕ್ತೇನೆ. ಬೇರೆ fish curry ಮಾಡಿದ್ರೆ ವೀಡಿಯೋ ಮಾಡಿ ಹಾಕ್ತೇನೆ.